Back to my channel. ನೀವೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. karimani ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಇಂದಿನ ವಿಡಿಯೋದಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಇಲ್ಲಿ ಅರುಂಧತಿ ಅವರು ಚೆನ್ನಾಗಿ ಅನುರಾಧ ಅವರಿಗೆ ಹಿಂಸೆ ಕೊಡ್ತಾ ಇರ್ತಾರೆ. ಕೊಟ್ಟು ಆಮೇಲೆ ಇಲ್ಲಿ ಅರುಂಧತಿ ಅವರು ಹಾಗೂ ಪ್ರಸನ್ನ ಅವರು ಅಲ್ಲಿಗೆ ಮನೆಯಿಂದ ವಾಪಸ್ ಬಂದುಬಿಡ್ತಾರೆ. ಬಂದುಬಿಟ್ಟು ಹಾಗೆ ಇಲ್ಲಿ ಭರತ್ ಅವರ ಫೋಟೋ ಇಟ್ಕೊಂಡು ಅರುಂಧತಿ ಅವರು, ಕಂದ, ನಿನ್ನನ್ನು ನಾನು ಮಗನ ಥರ ಪ್ರೀತಿಯಿಂದ ನೋಡಿಕೊಂಡೆ, ಮಮತೆಯನ್ನು ತೋರಿಸ್ದೆ, ನಿನ್ನನ್ನು ನೋಡ್ಕೊಳ್ಳೋಕ್ಕೆ ಆಗಲಿಲ್ಲ ಕಂದ. ಯಾವಾಗಲೂ ಆ ಕರ್ಣ ಕರ್ಣ ಅಂತ ಹೇಳಿ ಅವನಿಗೆ ನಾನು ಫಸ್ಟ್ ಪ್ರಿಯಾರಿಟಿ ಕೊಡ್ತಿದ್ದೆ. ಅವನನ್ನು ಮೋಸದಲ್ಲಿ ನಾಟಕ ಆಡಿಕೊಂಡು ಪ್ರೀತಿ ಮಾಡ್ತಾ ಮಾಡ್ತಾ ನನ್ನ ಹೆತ್ತ ಮಗ ನೀನು ಅಂತ ಹೇಳಿ ಭರತ್ ನಿನ್ನನ್ನು ಪ್ರೀತಿ ಮಾಡೋದೇ ಮರೆತು ಹೋಗಿದೆ ಕಂದ. ಆದರೆ ಇನ್ನು ಮುಂದೆ ಹಾಗಾಗಲ್ಲ ಕಂದ. ಈ ತಾಯಿ ಪ್ರೀತಿ ಯಾವಾಗಲೂ ನಿನಗೆ ಸಿಗಬೇಕು. ಆ ಥರ ನಾನು ನಿನ್ನನ್ನು ತುಂಬ ಪ್ರೀತಿಯಿಂದ ನೋಡ್ಕೋತೀನಿ, ಚೆನ್ನಾಗಿ ನೋಡ್ಕೋತೀನಿ. ಏನು ಗೊತ್ತಾ ಕಂದ, ಆ ಥರ ನಾನು ನಿನ್ನನ್ನು ನೋಡ್ಕೋತೀನಿ, ತುಂಬ ಪ್ರೀತಿಯಿಂದ ಚೆನ್ನಾಗಿ ನೋಡ್ಕೋತೀನಿ. ಏನು ಗೊತ್ತಾ ಕಂದ, ಆ ಕರ್ಣ ಪಾಪ ಗುಂಡೆ ತಿಂದು ಅದೆಲ್ಲ ಸತ್ತು ಬಿದ್ದಿದ್ದಾನೋ, ಗುಂಡೇಟು ತಿಂದು ಎಲ್ಲಿ ಸತ್ತು ಬಿದ್ದಿದ್ದಾನೋ ನನಗಂತೂ ಗೊತ್ತಿಲ್ಲ ಕಂದ. ಇದೆಲ್ಲ ಮಾಡ್ತಿರೋದು ನಿನಗೋಸ್ಕರನೇ ಕಣೋ. ಆಯಿ ಯಾವಾಗಲೂ ಹೇಳ್ತಿರ್ತಾಳೆ, ನಿನ್ನ ಮಗ ಭರತ್ ಕಣೆ, ಆ ಕರ್ಣ ಅಲ್ಲ ಅಂತ. ಆ ಕರ್ಣ ನನ್ನ ಸೌತಿ ಮಗ. ಆ ಸೌತಿ ಮಗನಿಗೆ ಯಾಕೆ ಅಷ್ಟೊಂದು ಪ್ರೀತಿ ತೋರಿಸ್ತಿದ್ದೀಯಾ? ಮೊದಲು ನಿನ್ನ ಮಗನ ನೀನು ಚೆನ್ನಾಗಿ ನೋಡ್ಕೋ. ಈ ಮನೆ ಆಸ್ತಿ ಹಾಗೆ ನಿನ್ನ ಪ್ರೀತಿ ಎಲ್ಲ ನಿನ್ನ ಮಗ ಭರತಂಗೆ ಸೇರಬೇಕು ಅಂತ ಹೇಳಿದ್ರು. ಸೇರಬೇಕು ಅಂತ ಹೇಳಿಬಿಟ್ಟು ಹೇಳಿದ್ರೆ, ಆದರೆ ನಾನು ಏನು ಮಾಡ್ತೀನಿ, ನಿನ್ನನ್ನು ನಾನು ಪ್ರೀತಿಯಿಂದ ನೋಡ್ಕೊಳ್ಳೋಕ್ಕೆ ಆಗಲಿಲ್ಲ. ಎಷ್ಟೊತ್ತಲ್ಲೂ ಕರ್ಣ ಕರ್ಣ ಅಂತ ಓಡಾಡಿದ್ದೇ ಆಯಿತು. ಆದರೂ ನೀನು ಅದನ್ನೆಲ್ಲ ಮನಸ್ಸಿಗೆ ತಗೊಳ್ಳದೆ ಯಾವಾಗಲೂ ಅಣ್ಣ ಅಣ್ಣ ಅಂತ ಅಂತಿದ್ದೆ ಅಲ್ವಾ? ಈಗ ಆ ಅಣ್ಣನ್ನೇ ಈ ಜಗತ್ತಲ್ಲಿ ಇರಲ್ಲ. ಅವನು ಈಗಾಗಲೇ ಎಲ್ಲೋ ಗುಂಡೇಟು ತಿಂದು ಬಿದ್ದಿದ್ದಾನೆ, ಕೆಳಗಡೆ ಬಿದ್ದು ಸಾಯ್ತಿದ್ದಾನೆ, ಗೊತ್ತಿಲ್ಲ. ಒಟ್ಟಿನಲ್ಲಿ ಈಗ ನಿನಗೆ ನನ್ನ ಎಲ್ಲ ಪ್ರೀತಿನೂ ನಿನಗೆ ಕೊಡ್ತೀನಿ ಕಂದ ಅಂತ ಹೇಳಿ ಇಲ್ಲಿ ಫೋಟೋನ ನೋಡಿಕೊಂಡು ಅರುಂಧತಿ ಅವರು ಭರತ್ ಹತ್ರ ಮಾತಾಡ್ತಿರ್ತಾರೆ. ಹಾಗೆ ಆ ಕಡೆ ಅನುರಾಧ ಅವರು ತನ್ನ ಮಗನಿಗೆ ಏನಾಯ್ತಪ್ಪ ಅಂತ ಹೇಳಿ ತುಂಬಾ ಅಳ್ಕೊಂಡು ಇಲ್ಲಿ ಕರ್ಣ ಅವರು ಗುಂಡೇಟ್ ಬಿದ್ದಿರೋ ಜಾಗಕ್ಕೆ ಹೋಗ್ತಾರೆ. ಇಲ್ಲಿ ಹುಡುಕಿದ್ರೆ ಕರ್ಣ ಅವರು ಸಿಗಲ್ಲ. ಆಮೇಲೆ ಹಾಗೆ ಮುಂದೆ ಬಂದು ನೋಡಿದಾಗ ಇಲ್ಲಿ ಕಾರ್ ಮುಂದೆ ಕರ್ಣ ಅವರು ಬಿದ್ದಿರೋದನ್ನು ನೋಡಿ ಇಲ್ಲಿ ಅನುರಾಧ ಅವರಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ, ಹಾಗೆ ಭಯ ಶುರುವಾಗ್ಬಿಡುತ್ತೆ. ಕರ್ಣ ಕರ್ಣ ಎದ್ದೇಳು ಏಳು ಕರ್ಣ, ಯಾಕೆ ಈ ಥರ ಕೆಳಗಡೆ ಬಿದ್ದೋಗಿದ್ಯಾ, ಏನಪ್ಪ ಆಯಿತು ನಿನಗೆ ಅಂತ ಹೇಳಿ ಇಲ್ಲಿ ಕರ್ಣ ಅವರನ್ನು ಅನುರಾಧ ಅವರು ಮಾತಾಡಿಸಿದ್ರು. ಇಲ್ಲಿ ಕರ್ಣ ಅವರು ಏನೂ ಮಾತಾಡದೆ ಹಾಗೆ ಕೆಳಗಡೆ ಬಿದ್ದೋಗಿರ್ತಾರೆ. ಹಾಗೆ ಕರ್ಣ ಎದ್ದೇಳು ಎದ್ದೇಳು ಕರ್ಣ ಅಂತ ಹೇಳಿ ಇಲ್ಲಿ ಎತ್ಕೊಂಡು ತಮ್ಮ ತೊಡೆ ಮೇಲೆ ಮಲಗಿಸ್ಕೋತಾರೆ. ಆಗ ಇಲ್ಲಿ ಕರ್ಣ ಅವರು ಇರಲ್ಲ, ಬದಲಿಗೆ ಭರತ್ ಅವರು ಇರ್ತಾರೆ. ಭರತ್ ಅವರು ಕೆಳಗಡೆ ಈ ಥರ ಕುಸ್ತು ಬಿದ್ದಿರೋದನ್ನು ನೋಡಿ ತುಂಬಾ ಅನುರಾಧಗಂತೂ ತುಂಬಾ ಬೇಜಾರಾಗುತ್ತೆ ಹಾಗೂ ಶಾಕ್ ಆಗಿಬಿಡುತ್ತೆ. ಅಯ್ಯೋ ದೇವ್ರೆ, ಏನು ನಡೀತಿದೆ ಇಲ್ಲಿ, ಕರ್ಣನ್ಗೇನಾದರೂ ಅಪಾಯ ಮಾಡಿದ್ನಾ ಏನೋ ಅಂತ ಹೇಳಿ ಅರುಂಧತಿ ಅವರು ಹೇಳ್ಕೊಂಡು ಇಲ್ಲಿ ನೋಡ್ತಿದ್ರೆ ತನ್ನ ಸ್ವಂತ ಮಗ ಭರತ್ ಇದ್ದಾನಲ್ಲ, ಏನು ನಡೀತಾ ಇದೆ ಇಲ್ಲಿ, ಹಾಗಾದರೆ ಕರ್ಣ ಎಲ್ಲೋದ ಅಂತ ಹೇಳಿ ಇಲ್ಲಿ ಸುತ್ತಮುತ್ತ ಅನುರಾಧ ಅವರು ಕರ್ಣನ್ನ ನೋಡ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಭರತ್ ಅವರ ಪರಿಸ್ಥಿತಿಯನ್ನು ನೋಡಿ ಅಯ್ಯೋ ದೇವ್ರೆ, ಏನೋ ಮಾಡೋಕ್ಕೆ ಹೋಗಿ ಆ ಅರುಂಧತಿ ಏನೋ ಮಾಡಿಬಿಟ್ಟಿದ್ದಾಳಲ್ಲಪ್ಪ, ಪಾಪ ಈ ಮಗು ಏನು ಮಾಡಿತ್ತು ಅಂತ, ತಾಯಿ ಯಾರ ಮಗುಗೂ ಈ ಥರ ಬೇಡಪ್ಪ ಅಂತ ಹೇಳಿ ತಾಯಿ ಅಂತ ಹೇಳಿ ಇಲ್ಲಿ ಅರುಂಧತಿಯನ್ನು ಅನುರಾಧ ಅವರು ಬೈಕೊಂಡು ಇಲ್ಲಿ ಆಸ್ಪತ್ರೆಗೆ ಭರತ್ ಅವರನ್ನು ಅನುರಾಧ ಅವರು ಕರ್ಕೊಂಡೋಗಿ ಸೇರಿಸ್ತಾರೆ. ಹಾಗೆ ಆ ಕಡೆ ಅರುಂಧತಿ ಹಾಗೂ ಪ್ರಸನ್ನ ಅವರು ತುಂಬಾ ಖುಷಿಯಾಗಿರ್ತಾರೆ. ನಾವು ಕರ್ಣನ ಸಾಯಿಸ್ಬಿಟ್ವಿ, ಅವನಿನ್ನು ಮುಂದೆ ನಮ್ಮ ವಿಷಯಕ್ಕೆ ಬರಲ್ಲ, ಆರಾಮಾಗಿರ್ಬೋದು ಅಂತ ಖುಷಿಯಾಗಿ ಮಾತಾಡ್ತಿದ್ದೆ. ಇಲ್ಲಿ ಮೇನ್ ಡೋರ್ ಹತ್ರ ಕರ್ಣ ಅವರು ಹಾಗೂ ಕರ್ಣ ಅವರ ಮ್ಯಾನೇಜರ್ ಬರ್ತಾರೆ. ಇಲ್ಲಿ ಕರ್ಣನ ಮ್ಯಾನೇಜರ್ ಅವರು ಕರ್ಣ ಅವರನ್ನು ಹುಷಾರಿಲ್ಲದೆ ಸುಸ್ತಾಗಿರೋ ಕರ್ಣ ಅವರನ್ನು ಕರ್ಕೊಂಡು ಬರ್ತಿದ್ರೆ ಇಲ್ಲಿ ಅರುಂಧತಿಗಂತೂ ತುಂಬಾ ಶಾಕ್ ಆಗುತ್ತೆ ಹಾಗೂ ಟೆನ್ಷನ್ ಶುರು ಆಗಿಬಿಡುತ್ತೆ. ಅಯ್ಯೋ ಅಣ್ಣ, ಏನು ನಡೀತಾ ಇದೆ ಇಲ್ಲಿ, ಇಲ್ಲಿ ಕರ್ಣ ಬಂದಿದ್ದಾನೆ ಅಂತ ಹೇಳಿದ ಮೇಲೆ ಅಲ್ಲಿ ನಮ್ಮ ಹುಡುಗ ಯಾರಿಗೆ ಶೂಟ್ ಮಾಡ್ದ ಅಂತ ಇಲ್ಲಿ ಅರುಂಧತಿ ಅವರು ಟೆನ್ಷನ್ ಮಾಡ್ಕೋತಿರ್ತಾರೆ. ಅದೇ ಅಕ್ಕ, ನನಗೂ ಗೊತ್ತಾಗ್ತಿಲ್ಲ, ಅವನು ಯಾರಿಗೆ ಕರೆಕ್ಟಾಗಿ ಕರ್ಣನಿಗೆ ಶೂಟ್ ಮಾಡ್ದ ಅಂತ ಹೇಳ್ದ, ಇಲ್ಲಿ ನೋಡಿದ್ರೆ ಕರ್ಣ ಆರಾಮಾಗಿ ನಡ್ಕೊಂಡು ಬರ್ತಿದ್ದಾನಲ್ಲ, ಏನು ನಡೀತಾ ಇದೆ ಅಂತ ಬಂದು ನನಗೆ ಅರ್ಥನೇ ಆಗ್ತಿಲ್ಲ ಅಂತ ಇಲ್ಲಿ ಪ್ರಸನ್ನ ಅವರು ಅರುಂಧತಿಗೆ ಹೇಳ್ತಾರೆ. ಆಮೇಲೆ ಅಲ್ಲಿ ಅರುಂಧತಿ ಅವರು ಕರ್ಣನ ನೋಡಿ ಏನಾಯಿತು ಕಂದ ಅಂತ ಹೇಳಿ, ಯಾಕೆ ಈ ಥರ ಬರ್ತಿದ್ಯಾ ಅಂದರೆ, ನಮ್ಮ ಅಮ್ಮ ಸ್ವಲ್ಪ ಸುಸ್ತಾಗೋಯ್ತಮ್ಮ, ಆಗ್ತಿಲ್ಲ ನನಗೆ, ಅದಕ್ಕೆ ನಾನು ಬ್ರಹ್ಮಕುಮಾರ್ ಅವರಿಗೆ ಫೋನ್ ಮಾಡಿ ಅವರ ಕಾರಲ್ಲೇ ನಾನು ಬಂದುಬಿಟ್ಟೆ ಅಮ್ಮ, ನನ್ನ ಕಾರಲ್ಲಿ ಭರತ್ ಹೋಗಿದ್ದಾನೆ, ಭರತ್ ಬರ್ತಿದ್ದಾನೆ ಅಮ್ಮ ಅಂದಮೇಲೆ ಅವನು ಸಿಕ್ಕಾಕೊಂಡ, ನೀನು ಹೋಗೋಣ ಅಂತ ನನ್ನ ಮೀಟಿಂಗ್ ಆಯಿತು, ನಾನು ಅಟೆಂಡ್ ಮಾಡ್ತೀನಿ ಅಂದಾಗ ಕರ್ಣ ಅವರು ಹೇಳ್ತಿದ್ದಂಗೆ ಅರುಂಧತಿಗಂತೂ ತುಂಬ ಟೆನ್ಷನ್ ಶುರು ಆಗಿಬಿಡುತ್ತೆ. ಅಯ್ಯೋ ದೇವರೇ, ಹಾಗಾದರೆ ಆ ಶೂಟರ್ ಶೂಟ್ ಮಾಡಿದ್ದು ನನ್ನ ಮಗನ್ಗ ಅಂತ ಇಲ್ಲಿ ಏನಾಯಿತು ಅಂತ ಇಲ್ಲಿ ಭರತ್ ಅವ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡಿದ್ದು ಅರುಂಧತಿ ತುಂಬ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾರೆ. ಆ ಕಡೆ ಅನುರಾಧ ಮಿಸ್ ಅವರು ಕಾಲ್ ಮಾಡಿ, ಅಲ್ಲ ಅರುಂಧತಿ, ನೀನು ಒಬ್ಬಳು ತಾಯಿನ, ನಿನ್ನಂಥ ತಾಯಿನ ನಾನೆಲ್ಲೂ ನೋಡಿಲ್ಲ, ಪಡೆಯೋದಕ್ಕೆ ನಿನ್ನ ಮಗ ಭರತ್ ಪಾಪ ಪಾಪ ಮಾಡಿದ್ದಾನೆ ಅಂತ ಇಲ್ಲಿ ಅನುರಾಧ ಅವರು ಹೇಳ್ತಾರೆ. ಏನೇ ಮಾತಾಡ್ತಿದ್ಯಾ, ಯಾರ ಜೊತೆ ಮಾತಾಡ್ತಿದ್ಯಾ ಅಂತ ಸ್ವಲ್ಪ ಪರಿಜ್ಞಾನ ಇದೆಯಾ, ಇಟ್ಕೊಂಡು ಮಾತಾಡು ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಹೇಳ್ತಾರೆ. ಅಲ್ಲ ಕಣೆ, ನೀನು ಒಬ್ಬಳು ತಾಯಿನ, ನನ್ನ ಮಗ ಭರತ್ನೇ ನೀನು ಗುಂಡಿಟ್ಟಿದ್ದು ಸಾಯಿಸ್ಬಿಟ್ಟಲ್ಲೇ, ನೀನು ಒಬ್ಬಳು ತಾಯಿನ, ಇಂಥ ತಾಯಿ ನೀನು ಇರ್ತಾಳ ಅಂತ ಹೇಳಿ ಇಲ್ಲಿ ಅನುರಾಧ ಅವರು ಅರುಂಧತಿಗೆ ಬೈತಾ ಇರ್ತಾರೆ. ಇಲ್ಲಿ ಅರುಂಧತಿಗಂತೂ ಟೆನ್ಷನ್ ಶುರು ಆಗ್ಬಿಡುತ್ತೆ. ಅಯ್ಯೋ ದೇವ್ರೇ, ಹಾಗಾದರೆ ನನ್ನ ಮಗನಿಗೆ ನಾನೇ ಅಪಾಯ ಮಾಡಿಬಿಟ್ನಾ ಅಂತ ಇಲ್ಲಿ ಅರುಂಧತಿ ಅವರು ತುಂಬಾ ಅಳ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.